ವೀಕ್ಷಕರೇ ನಮಸ್ಕಾರ. ಇದು ಸಿದ್ಧಗಂಗಾ ಜಾತ್ರೆಯ ನೋಟ. ಗುರುವಾರ ಬೆಳಿಗ್ಗೆನೇ ನಾನು ನಿಮಗೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಗುರುವಾರದ ನೋಟ ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು. ಇದು ಬೆಳಗಿನ ನೋಟ ನೋಡ್ತಾ ಇದ್ದೀರಾ. ಈಗಾಗಲೇ ಅರ್ಧ ಜಾತ್ರೆ ಆಗಿದೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಮೋಸ್ಟ್ಲಿ ಫುಲ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿದಿನದ ಒಂದು ಅಪ್ಡೇಟ್ ಕೊಡಬೇಕು ಅಂತ ನಮ್ಮ ಆಸೆ ಈ ಜಾತ್ರೆಯ ಬಗ್ಗೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ, ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳಿದ್ರೆ ನಮಗೂ ಗೊತ್ತಾಗುತ್ತೆ ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ ಅಂತ ಬಿಟ್ಟು. ಕೆಲವು ವಿದೇಶದಿಂದ, ಬೇರೆ ರಾಜ್ಯಗಳಿಂದ ನೋಡ್ತಾ ಇದ್ದೀರಾ, ದಯವಿಟ್ಟು ಕಾಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ. ಬನ್ನಿ ವೀಕ್ಷಕರು, ಇಲ್ಲೊಂದು ದಾವಣಿ ಇದೆ, ತುಂಬ ಒಳ್ಳೊಳ್ಳೆ ಎತ್ತುಗಳಿದ್ದಾವೆ. ವಿಚಾರಿಸೋಣ ಬನ್ನಿ ಯಾವ ಊರಿಂದ ಅಂತ ಹೇಳ್ಬಿಟ್ಟು. ಅಣ್ಣರೇ, ಯಾವ ಊರಿಂದ?
Sir, Maralur college S S I T.
ಓ, ಇಲ್ಲೇ ತುಮಕೂರೇ.
ಹೌದು ಸರ್, ಹೌದು ಸರ್,
ಹಾಂ, ಇದು ಎಲ್ಲ ನಿಮ್ಮದೇನಾ ಇದು ದಾವಣಿ?
ಹೌದು ಸರ್.
ಹಾಂ, ಚೆನ್ನಾಗಿದೆ ಎಲ್ಲ. ಒಳ್ಳೊಳ್ಳೆ ಎಲ್ಲ ಶೋಕಿ ಕಟ್ತೀರಾ ಮಾತ್ರ?
ಶೋಕಿಗೆ ಸರ್,
ಶೋಕಿಗೆ ಮಾತ್ರನಾ? ಕೆಲಸ ಮಾಡಿಲ್ವಾ?
ಕೆಲಸನೂ ಮಾಡ್ತೀವಿ.
ಮಾಡ್ತೀರಿ.
ಹೌದು ಸರ್, ಕೆಲಸನೂ ಆಗಬೇಕು.
ಶೋಕಿನೂ ಆಗ್ಬೇಕು, ಕೆಲಸನೂ ಆಗ್ಬೇಕು. ಅದೇ ಅದೇ ಇದೇ ಜಾಗದಲ್ಲೇ ಕಟ್ತೀರಾ ನೀವು ವರ್ಷ ವರ್ಷ?
ಹ್ಞೂ, ವರ್ಷ ವರ್ಷ ಇದೆ ಜಾಗ
ಹೌದೌದು. ಎಷ್ಟೆಲ್ಲ ಇದಾವೆ ಈಗ?
ಸರ್. ಈಗ ಒಂದರ ಎರಡಲ್ಲಿ ಕೆಡವಿವ್ರಿ.
ಈಗ ಈಗ ಹಾಂ ಹಾಂ, ಚೆನ್ನಾಗಿದಾವಣ್ಣ.
ಹೌದು ಸರ್,
ಮನೆ ಹುಡ್ತಾವ ತಂದವ?
ತಂದವು ಸರ್.
ಎಷ್ಟು ತಿಂಗಳಿಂದ ಸಾಕಿದ್ದೀರಿ ಮನೆಯಲ್ಲಿ?
ಸರ್, ನಾವು ಆಲೇ ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳು.
ಹೌದು ಸರ್,
ಹಾಂ ಹಾಂ ಹಾಂ. ಅವು ಚಿಕ್ಕವಿದ್ದವು ಇನ್ನು ಸ್ವಲ್ಪಲ್ಲ ತಂದು ಚೆನ್ನಾಗಿ ಸಾಕಿ ನೋಡಿ ಹೆಂಗೆ ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು ಸರ್.
ಏನೇನು ಕೊಡ್ತೀರಾ ಅವಕ್ಕೆಲ್ಲ ಆಹಾರ?
ಸರ್, ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು, ಉಳ್ಳಿ ಹಸಿಟ್ಟು.
ಹಾಂ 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 ಹಾಂ. ಸುಮಾರು ಖರ್ಚು ಬರ್ತದಲ್ಲ?
ಹೌದು ಸರ್.
ಹಾಂ, ನಿಮ್ಮ ಖರ್ಚಿಗಿಂತ ಚೆನ್ನಾಗಿ ಸಾಕಬೇಕು ಅನ್ನೋದು ಇಂಪಾರ್ಟೆಂಟು.
ಸಾಕ್ಬೇಕು ಅಂದ್ರೆ ಸರ್ ದುಡ್ಡಿದ್ದು ಲೆಕ್ಕ ಹಾಕಕ್ಕೆ ದನ ಸಾಕಾಗಲ್ಲ, ಸಾಕಾಗಲ್ಲ.
ಅದೇ ಅದೇ ಲೆಕ್ಕ ಹಾಕಿದ ದನ ಸಾಕೋಕ್ಕಾಗಲ್ಲ, ಕರೆಕ್ಟು. ಹಾಂ, ತಮ್ಮ ಹೆಸರು ಹೇಳಣ್ಣ?
ಮಂಜುನಾಥ ಅಂತ
ಮಂಜುನಾಥ್ ಅವರೇ. ಇದು ಯಾರಾದ್ರೂ ಕೇಳಿದ್ರೆ ಏನು ಹೇಳ್ತೀರಾ ವ್ಯಾಪಾರ?
ಸರ್. ಆರೂವರೆ ಲಕ್ಷ ಹೇಳ್ತೀವಿ ಸರ್.
ಆರೂವರೆ ಹೇಳ್ತಿದ್ದೀರಾ. ಯಾವ್ದು ನಿನ್ನೆ ಬಂದ್ರಾ?
ಹೌದು ಸರ್,
ವ್ಯಾಪಾರ ಇವತ್ತು ಶುರು ಆಗ್ಬೋದಲ್ಲ?
ಹೌದು ಸರ್. ಇವತ್ತು ಇರ್ಬೋದು,
ಶುರು ಆಗ್ಬೋದು. ಇವತ್ತು ಫುಲ್ ಆಗುತ್ತಲ್ಲ?
ಆಗುತ್ತೆ,
ಎಲ್ಲ ಬರ್ತಾ ಇದ್ದಾರೆ ಸುಮಾರು ಜನ.
ಆಗುತ್ತೆ ಸರ್.
ಇವತ್ತು ಆಗ್ಬಿಡುತ್ತಲ್ಲ? ಬರ್ತಾ ಆಗ್ಬಿಡುತ್ತೆ.
ಹಾಂ,
ಹಾಂ ಹಾಂ
ಹಲೋ
ಹಾಂ.
ಹಲೋ, ಹೇಳಪ್ಪ.
ನಿಮ್ಮದೇ ಅವರು?
ನಮ್ದು ಅಡಿವಳ್ಳಿ ಸರ್, ಮಳೆ ಹತ್ರ.
ಅಡವೆಳ್ಳಿ.
ಅಂದ್ರೆ ಇಲ್ಲ ಕಣಪ್ಪ, ಶಿವಣ್ಣ ಕಳ್ಸಪ್ಪ.
ಹಾಂ,
ಅದೊಂಚೂರು ಹೊಸ
ಎಲ್ಲರೂ ಭಾಳ ಖುಷಿಯಿಂದ ಬಂದಿದ್ದೀರಾ ಜಾತ್ರೆಗೆ.
ಒಂಚೂರು ಗಾಬರಿ, ಒಂಚೂರು ಹಗ್ಗ ಒಂದೆಡೆ
ನಮಸ್ತೆ
ಏ ಅದ್ ಬಾರವಾ,
ಕಳ್ಸು.
ಅದು ನಿನ್ನಂಗೆ ಒಂಚೂರು ಘಾಟಿ ಹಸ ಹಿಡಿಯಕ್ಕಾಗಲ್ಲ, ಬಾ ಕರ್ಕೊಂಡು.
ಅಣ್ಣ. ತಮ್ಮ ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
Nine seven four two one two four three two nine.
ಹಾಂ, ಆಯ್ತಣ್ಣ, ಖುಷಿ ಆಯಿತು ನಿಮ್ಮ ಎತ್ತುಗಳು ನೋಡಿ. ಕರುಗಳು, ಎತ್ತುಗಳು ಅಂದ ಕರುಗಳು ಇನ್ನಾವು.
ಅಣ್ಣ ಇದು
ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ತೀವಿ.
ಒಂದು ನಲ್ವತ್ತು. ಇನ್ನು ಒಂದು ವರ್ಷ ಬೇಕಾ ಅಲ್ಲಿ ಹಾಕೋಕ್ಕೆ?
ಅಲ್ಲ.
ಹಾಂ ಹಾಂ ಹಾಂ. ನಿಮ್ಮದು ಮಳೂರು ಇದೆ, ಮ ಎಲ್ಲ ಒಂದೇ.
ಹಾಂ, ಮರಳು. ಹಾಂ, ನಮ್ಮ ಹೆಸರು ರಾಜು.
ಹಾಂ, ತಮ್ಮ ಹೆಸರು? ರಾಜು. ತಮ್ಮ ಮೊಬೈಲ್ ನಂಬರ್ ಹೇಳಿ.
Six three triple six seven one nine seven three.
ಹಾಂ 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 ಹಾಂ. ಚೆನ್ನಾಗಿದೆ ಅಣ್ಣ. ಕೆಲಸ ಪಾಠ ಮಾಡಿದ್ದೀರಾ ಸುಮಾರಾಗಿ?
ಹಾಂ, ಸುಮಾರು ಮಾಡ್ತಾ ಇದ್ವಿ, ಇನ್ನೂ ಕಲಿಸ್ತಾ ಇದ್ವಿ, ಕರ್ಕೊಂಡು ಹೋಗಿಲ್ಲ.
ಅದೇ ಇನ್ನೊಂದು ಕಲಿಸ್ತಾ ಇದ್ದೀರಾ. ಅದೇ ಅದೇ. ಹಾಂ,
ಏನಂತಾರ ನೀವು
ನಿಂತ್ಕೊಳ್ಳಿ. ಯಾರು
ಅವಕ್ಕೆಲ್ಲ ಡ್ರೈವರ್ ಅವನೇ ಸರ್.
ನೀ ಹೆಸರು ಹೇಳಪ್ಪ?
ಹೇಮಂತ್ ಕುಮಾರ್.
ಹೇಮಂತ್ ಕುಮಾರ್. ಎಷ್ಟೆಲ್ಲಾಗವೆ?
ಎರಡನ್ನು
ಎರಡಲ್ಲ? ಚೆನ್ನಾಗಿ ಸಾಕಿದ್ಯಾ? ಹಾಂ, ಏನು ಓದ್ತಾ ಇದ್ದೀನಿ ನೀನು?
ಟೆಂತ್ ಮುಗೀತು, ಟೆಂತ್ ಹೋಯ್ತು.
ಟೆಂತ್ ಮುಗೀತು. ಆದರೂ ಹಳ್ಳಿಕಾರ ಮೇಲೆ ಪ್ರೀತಿ ಜಾಸ್ತಿ ಅಲ್ವಾ? ಯಾಕೆ?
ಅವಾಗಿನ ಸಾಕಿ ಮನೆಗೆ ನಮ್ಮಪ್ಪ ಸಾಕ್ಮೇಲೆ ನಾವೇನು.
ಹಾಂ, ಸಂಪ್ರದಾಯ. ಅದೇ ಅದೇ, ಸಂಪ್ರದಾಯ ಬಿಡಬಾರ್ದಲ್ವಾ? ಹಾಂ, ಅದೇ ಅದೇ. ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ಎರಡು ಇಪ್ಪತ್ತೈದು.
ಎರಡು ಇಪ್ಪತ್ತೈದು. ಮೊಬೈಲ್ ನಂಬರ್ ಹೇಳಪ್ಪ.
Double seven nine five double eight two nine one nine.
Okay, ಚೆನ್ನಾಗಿದ್ದಾವೆ ಎಲ್ಲ ಚೆನ್ನಾಗಿದ್ದಾವೆ. ಇವಿನ್ನೂ ಅಲ್ಲಿ ಹಾಕಿದಲ್ಲ?
ಇಲ್ಲ ಸರ್, ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಹಾಂ, ಎಷ್ಟು ಹೇಳ್ತೀರಿ ಇವಕ್ಕೆ?
ಅವು ಒಂದು ಐದು.
ಒಂದು ಐದು.
ಹಾಂ, ಹಾಕ್ಲು.
ಆಕಳು ನೋಡೋಕ್ಕೆ ಹೋರಿಕರುಗಳು ಥರ ಕಾಣ್ತವೆ. ಹಾಂ,
ಮುಂದ್ ನೋಡಕ್ ಹೋರಿ ಕಾಣ್ತವೆ, ಹಿಂದ್ ನೋಡಕ್ ಹಾಕ್ಲು.
ಹೌದೌದು, ಅದೇ ಅದೇ, ಚೆನ್ನಾಗಿದ್ದಾವೆ. ಇದು ಹೋರಿಕರ ಬಿತ್ತನೆಗ? ಬರೀ ಬಿತ್ತನೆಗೆ ಆಗ್ತದಲ್ಲ, ಚೆನ್ನಾಗಿದೆಯಲ್ಲ?
ಹಾಂ, ಊಟಕ್ಕೆ ಮಾಡ್ಕೊಳ್ಳೋರು ಊಟಕ್ಕೆ ಹೋಯ್ತು.
ಬಿತ್ತನೆಗೆ ಮಾಡ್ಬೇಕು ನೀವು. ಅದೇ ಅದೇ, ಬಿತ್ತನೆಗಾದ್ರೆ ಅಟ್ಲೀಸ್ಟ್ ನಮ್ಮ ತಳಿ ಉಳಿತದಲ್ವಾ?
ಹಾಂ, ಹುಳಿ
ಹಾಂ, ಅದರಿಂದ ಯಾರು ಬಿತ್ತನೆ ಮಾಡೋರಿಗೆ ಕೊಡಿ.
ಮಾಡೋರಿಗೆ ಕೊಡ್ಬೋದು.
ತಮ್ಮ ಹೆಸರು ಹೇಳಿ?
ಪವನ್ ಅಂತ.
ಪವನ್ ಅವರೇ. ಊರು?
ನಮ್ಮದು ಕೆಂಗೇರಿ ಹೋಬ್ಳಿ, ಕುಂಬ್ಳಗೋಡು ಫಸ್ಟು, ದೇವಗಿರಿ.
ಹಾಂ, ದೇವಗಿರಿ. ಎಷ್ಟು ಹೇಳ್ತೀರಿ ಇದಕ್ಕೆ ಕರುಗೆ?
ಈಗ ಒಂದು ಅರವತ್ತು ಹೇಳ್ತೀವಿ.
ಒಂದು ಅರವತ್ತಾ? ಹಾಂ ಹಾಂ. ಎಷ್ಟೊಂದು ವರ್ಷ, ಒಂದು ಎರಡು ತಿಂಗಳಾಗಿರ್ಬೋದಲ್ಲ?
ಹನ್ನೊಂದು ತಿಂಗಳು ಕರು.
ಹನ್ನೊಂದು ತಿಂಗಳಷ್ಟೇ. ಓಕೆ, ಚೆನ್ನಾಗಿದೆ. ಯಾವುದು ಯಾವುದು ಯಾವ ಊರಿದು?
ಇದು Dasarahalli Don.
Dasarahalli Don. Okay okay. ಇವು ಇವು ಎತ್ತುಗಳು ನಿಮ್ಮವೇನಾ?
ಹಾಂ, ನಮ್ಮ ಹೈ
ಅಲ್ಲೂ ಎರಡಲ್ಲು
ಅಲ್ಲೂ ಎರಡೆರಡು ಕೆಂಗಲಲ್ಲಿ ಚಾಂಪಿಯನ್.
ಕೆಂಗಲಲ್ಲಿ ಚಾಂಪಿಯನ್ ಅಲ್ವಾ? ಹಾಂ ಹಾಂ, ಎರಡಲ್ಲಾಗೆ.
ಹಾಂ, ಚಪ್ರ ಅಲ್ಲಿ ಹಾಕ್ಸಿದ್ದೀವಿ, ಅಲ್ಲಿ ಬಿಡ್ತಾ ಇಲ್ಲ, ಅದಕ್ಕೆ ಅಲ್ಲಿ ಕಟ್ಕೊಂಡಿದ್ದೀವಿ.
ಓಕೆ, ಸೂಪರ್. ಆಮೇಲೆ ಕಟ್ಟೋದು ಅಲ್ಲಿಗೆ?
ಸಂಜೆ ನಾಲ್ಕು ಗಂಟೆಗೆ ಬಿಡ್ತಾರಂತೆ.
ಚಪ್ರಕ್ಕೆ ಬಿಡ್ತಾ ಇಲ್ವಾ ಇನ್ನೂ?
ಇನ್ನೂ ಇಲ್ಲ, ಗೊತ್ತಿಲ್ಲ, ನಾಲ್ಕು ಗಂಟೆಗೆ ಬಿಡ್ತಾರಂತೆ.
ಯಾಕೋ? ಹಾಂ, ಅದೇ ಅದೇ, ಅವ್ರದ್ದೇನೋ ಒಂದು ಟೈಮಿಂಗ್ ಇರುತ್ತಲ್ಲ. ಏನು ಹೇಳ್ತೀರಿ ಅದಕ್ಕೆ?
ಇವಾಗ ಮೂರುವರೆ.
ಮೂರುವರೆ. ಕೆಂಗಲಲ್ಲಿ ವ್ಯಾಪಾರ ಆಗಲಿಲ್ವಾ?
ಹಾಂ, ಕೆಂಗಲಲ್ಲಿ ಪ್ರದರ್ಶನಕ್ಕೆ ಅಂತಲೇ ಹೋಗಿದ್ದು,
ಕೊಡಲಿಲ್ಲ ಪ್ರದರ್ಶನಕ್ಕೆ ಅಂತಲ್ಲ. ಇಲ್ಲಿ ಮಾರಾಟ ಮಾಡ್ತೀರಾ?
ಮಾರಾಟ ಮಾಡಿ.
ಹಾಂ ಹಾಂ ಹಾಂ. ಮೂರುವರೆ ಹೇಳ್ತೀರಾ? ಓಕೆ, ಸೂಪರ್ ಆಗಿದೆ. ತಮ್ಮ mobile number
Eight zero five zero one double three nine eight six.
ಯಾರಾದ್ರು ಬೇಕು ಅಂತ ಕರೆ ಮಾಡ್ತಾರೆ. ಚೆನ್ನಾಗಿದ್ದಾವೆ, ಖುಷಿ ಆಗುತ್ತೆ ನೋಡಿದ್ರೆ.
ನಿಮ್ಮ ಯೂಟ್ಯೂಬ್ ಚಾನಲ್ ತುಂಬ ಜನಕ್ಕೆ ಉಪಯೋಗ ಆಗ್ತಾ ಇದೆ.
ಆಗ್ತಾ ಇದೆಯಾ? ನೀವು ನೋಡ್ತಾ ಇದ್ದೀರಾ?
ನಾನು ನೋಡ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ?
ನಾನು ಆಗಲೇ ಎರಡು ವರ್ಷದಿಂದ ನೋಡ್ತೀನಿ, ಸಬ್ಸ್ಕ್ರೈಬ್ ಮಾಡಿದ್ದೀನಿ.
ಹೌದಾ, ಚೆನ್ನಾಗಿ ಬರ್ತಿದೆ.
ಚೆನ್ನಾಗಿ ಬರ್ತಿದೆ ವಿಡಿಯೋ ಎಲ್ಲ, ಕ್ವಾಲಿಟಿಯಿಂದನೇ ಎಲ್ಲ ಪ್ರತಿಯೊಂದು ತಿಳಿಸ್ತೀನಿ.
ಹಾಂ ಹಾಂ, ನೀವು ಹೇಳ್ತಾ ಇದ್ದೀರಲ್ಲ, ಅದೇ ಅದೇ ನೀವು ಮಾತು ಹೇಳ್ತೀರ, ನಮ್ಗೆ ಅದು ನಮಗೂ ಖುಷಿ ಆಗುತ್ತೆ.
ತುಂಬ ಖುಷಿಯಾಗುತ್ತೆ. ನಾವು ಮನೇಲಿದ್ದೇ ಇದೆಲ್ಲ ತಿಳ್ಕೊಬೋದು ಇಲ್ಲಿಂದ. ಹಾಂ.
ಹಾಂ, thank you.
ಏ ಬೇಡಪ್ಪ, ಯಾರ್ ನಾನು ನಮ್ಮ ಮಾಲಿಂಗಣಿಯವರು ಎಲ್ಲ ಹೇಳ್ಬೇಕು ಅವಕ್ಕೆ. ಅವರೆಲ್ಲ ಕೇಳ್ತಾರೆ, ಅವ್ರು ಕೇಳ್ದಾಗ ಹೇಳ್ಬೇಕು.
ಯಾವ ಬಂದ್ರಿ ಎಲ್ಲ ನೀವು?
ಸರ್ ನೆನ್ನೆ
ನೆನ್ನೆ ಬಂದ್ರಾ? ಹಾಂ, ಬಾಣ ಮಧ್ಯ ನಿಂತ್ಕಣ. ಅಣ್ಣ, ತಮ್ಮ ಹೆಸರು ಹೇಳಿ?
ಮಾಲಿಂಗಪ್ಪ, ಊರು ಕುಂಕುಮನಹಳ್ಳಿ.
ಮಾಲಿಂಗಪ್ಪರೇ. ಊರು? ಕುಂಕುಮನಹಳ್ಳಿಯವರಾ? ಹಾಂ, ನೆನ್ನೆನೇ ಬಂದಿದ್ದೀರಲ್ವಾ?
ನಿನ್ನೆ ಬಂದು
ಅದೇ ಅದೇ.
ಕೊಡ್ತೀನಿ ರೆಡಿ.
ಏನು ಹೇಳ್ತೀರಿ ವ್ಯಾಪಾರ ಇದು?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಹಲ್ಲು?
ಅಲ್ಲೂ ಎರಡು
ಎರಡು ಎರಡು ಹಲ್ಲು. ತಮ್ಮ ಹೆಸರು ಹೇಳಿ? ಅರುಣ್ ಅವರೇ, ಹೇಗಿದೆ ಜಾ ಜಾತ್ರೆ? ಹೇಗೆ ಸೇರ್ತಾ ಇದೆ?
ಜಾತ್ರೆ ಇನ್ನೂ ಸೇರ್ತಾ ಐತೆ, ಇವತ್ತು ಸೇರ್ಬೇಕು.
ಹಾಂ, ಅದೇ ಅದೇ.
ನಾಳೆ ಅಂಟ ವ್ಯಾಪಾರ.
ಇವತ್ತು ಬರ್ತಿ ಆಗ್ಬಿಡುತ್ತಲ್ಲ?
ಇವತ್ತು ಭರ್ತಿ ಆಗುತ್ತೆ, ಫುಲ್ ಫುಲ್ ಆಗುತ್ತೆ, ನಾ
ಫುಲ್ಲು ಆಗ್ಬೋದು ಈ ವರ್ಷ. ಹಾಂ,
ಹೌದೇ.
ಫುಲ್ ಆಗುತ್ತೆ.
ಜಾತ್ರೆ ಜೋರಾಗಿ ಸೇರ್ಬೋದು ಅಂತ. ಹಾಂ, ಇದೆ. ಅದೇ ಅದೇ.
ವರ್ಷ ವರ್ಷ ಇಷ್ಟೊಂದು ಶಾಮ್ಯಾನ ಇರ್ಲಿಲ್ಲ, ಸಿಕ್ಕಾಪಟ್ಟೆ ಶಾಮ್ಯಾನ ಹಾಕಿದ್ದಾರೆ.
ಹೌದು, ಈ ವರ್ಷ ಎಲ್ಲ ಕಡೆ ಶಾಮಿಯಾನಗಳೇ ಅಲ್ಲ?
ಒಳ್ಳೊಳ್ಳೆ ಮಾಲ್ ಅವೆ.
ಈ ಕಡೆ ಚಪ್ರಗಳೇ ಇರ್ತಿರ್ಲಿಲ್ಲ,
ಹ್ಞೂ ಸರ್, ಸಿಕ್ಕಾಪಟ್ಟೆ ಶಾಮ್ಯಾನಗಳು ಹಾಕಿವ್ರೆ.
ಶಾಮಿಯಾನಗಳು ಜಾಸ್ತಿ ಇದಾವೆ ಈ ವರ್ಷ.
ಹೌದೌದು,
ಹಾಂ, ಹೌದೌದು. ಒಳ್ಳೆ ಎತ್ತುಗಳು ಕೊಳ್ಳೋರ್ಗೆ ಒಳ್ಳೆ ಇದು.
ಒಳ್ಳೆ ಇದು ಐತೆ, ಬೇಡಿಕೆನೂ ಐತೆ ಹಂಗೆ.
ಹಾಂ, ಅದೇ ಅದೇ. ಓಕೆ.
ಇವ್ರ ಕೈಯಾಗೆ ಕಲ್ಕೊಂಡು ವ್ಯವಹಾರ ಮಾಡೋದು ಇವ್ರು.
ಏ ಕುಮಾರ, ನಿನ್ನ ಏ ಕುಮಾರ ಅದೇನೋ ಮಾಡ್ತಾ
ಏ ನಿಂತ್ಕಳ ಕುಮಾರ, ನಿಂತ್ಕಳ, ಅವೆಲ್ಲ ಇರ್ಬೇಕು. ಏ ನಿಂತ್ಕಳ ಕರಿಮ ನಿಮ್ ತಕ್ ಬಂದಾಗ.
ಅಣ್ಣ, ವ್ಯಾಪಾರ ಆದ್ವಾ?
ಇನ್ನೂ ಇಲ್ಲ ಸರ್.
ನೆನ್ನೆ ನೆನ್ನೆ ಬಂದ್ರಲ್ವಾ? ಹಾಂ, ಇನ್ನೂ ವ್ಯಾಪಾರ ಆಗಲಿಲ್ಲ. ಹಾಂ ಹಾಂ, ಕೇಳ್ತಾ ಇದ್ದಾರಾ? ಕೇಳ್ತಾ ಇದ್ದಾರೆ. ಹ್ಞೂ,
ಇವ್ರ ಕೈಯಲ್ಲೇ ಅವ್ರು ಕಲ್ತ್ಕೊಂಡಿರೋದು ವ್ಯವಹಾರ.
ಹೌದಾ?
ಹಾ, ಅವರು ಇವ್ರು ಇಬ್ರು ದೋಸ್ತು.
ಹಾಂ, ಆಯ್ತು ಆಯಿತು. ನಿನ್ನೆಲ್ಲ ಹಾಂ ನಿನ್ನೆಲ್ಲ ಮಾತಾಡಿಸ್ದೆ, ಚೆನ್ನಾಗಿದ್ದಾವೆ ಎಲ್ಲ ಎತ್ತುಗಳು ಇರೋಲ್ಲ. ಹಾಂ
ಅವ್ರ ಊರ್ ಗೌಡ್ರು ಕರಿಮಯ್ಯ ಅಂತ.
ಹಾಂ ಅಣ್ಣ, ವ್ಯಾಪಾರ ನಡೀತಾ ಇದೆ, ಕೇಳ್ತಾವ್ರೆ, ಹೋಗ್ತಾವ್ರೆ.
ಓ ಪರವಾಗಿಲ್ಲ, ಕೇಳ್ತಾವ್ರೆ, ಹೋಗ್ತಾರೆ, ಹೋಗ್ತಾವ್ರೆ.
ಹಾಂ, ಇವತ್ತಿಂದ ಕೂತ್ಕೊತಾರೆ ಹೇಳ್ರಿ. ಹಾಂ, ಹೌದೌದು.
ಇವತ್ತಿಂದ ವ್ಯವಹಾರ ಕರಿಮಯ್ಯರು ಮಾಲ್.
ನೋಡಿ, ದಾವಣೆ ಅಲ್ಲಿವರೆಗೂ ಎಲ್ಲ ಕರುಗಳಿದ್ದಾವೆ, ಎಲ್ಲ ಹಾಲಲ್ಲಿನ ಕರುಗಳು. ಅಣ್ಣ, ಯಾವ ಕರುಗಳು? ಬೆಂಗಳೂರು ಕಡೆಯಾ? ಇನ್ನೂ ಅಲ್ಲಿ ಹಾಕಿಲ್ಲ. ಹಾಂ, ಎಷ್ಟು ಹೇಳ್ತೀರಾ? ಒಂದು ಮೂವತ್ತು.
ಇಲ್ಲಿ ನೀರಿಗೆ ಏನು ತೊಂದರೆ ಇಲ್ಲಲ್ಲ?
ಏನು ತೊಂದರೆ ಇಲ್ಲ.
ಅದೇ ಅದೇ ಮೈ ತೊಳೆಕಾಗಲಿ ಕುಡಿಯೋಕ್ಕಾಗಲಿ ಸಮೃದ್ಧಿ ನೀರು. ಹಾಂ, ಅದೊಂದು ಸಿ ಸಿದ್ಧಗಂಗೆ ಜಾತ್ರೆಯಲ್ಲಿ ಅದೊಂದು ಎಲ್ಲ ಅನುಕೂಲ. ಅದೇ ಅದೇ ಚಪ್ರಗಳು ಜಾಸ್ತಿ ಇದೆ ಈ ವರ್ಷ ಅಲ್ಲ?
ಬಾರಿ ಚೆನ್ನಾಗಿ ಪೆಂಡಲ್ ಹೊಡೆದಾರ್ರಿ ಇವತ್ತು.
ಹಾಂ, ಹೌದೌದು, ಈ ವರ್ಷ ಮಾಮೂಲಿಗಿಂತ ಡಬಲ್ ಇದೆ ಚಪ್ರಗಳೆಲ್ಲ.
ಡಬಲ್ ಐತೆ, ಡಬಲ್ ಐತ್ರಿ.
ಹೌದು.
ನಮ್ದು ಹತ್ಮಳಿ ತಾಲೂಕು.
ಹರಪನಹಳ್ಳಿಯವರಾ? ಯಾವತ್ತು ಬಂದ್ರಿ?
ಇವತ್ತು ಬೆಳಗ್ಗೆ ಬನ್ನಿ ಸರ್.
ಹಾಂ, ಎಷ್ಟು ಎಷ್ಟು ಹೊಡಿಬೇಕು ನಿಮಗೆ?
ನಮಗೆ ಒಂದು ಐದು ಜೋಡಿ.
ಎಷ್ಟಲ್ಲ ನಾವು ದೊಡ್ಡವಾ?
ಆರಲ್ಲ ಆರಲ್ಲ.
ದೊಡ್ಡ ಎತ್ಕೊಳ್ಬೇಕು ನಿಮಗೆ ಕೆಲಸಕ್ಕೆ. ಹಾಂ ಹಾಂ ಹಾಂ, ಎಲ್ಲ ಬಂದಿದ್ದಾವೆ ಇವತ್ತು, ಎಲ್ಲ ಫುಲ್ ಆಗ್ಬಿಡುತ್ತೆ.
ಹಾಂ, ಫುಲ್ಲ ಕಾಸು.
ಹಾಂ, ಒಳ್ಳೆ ಸಿಗುತ್ತೆ ನೋಡಿ. ತಮ್ಮ ಹೆಸರು?
ಹೇಮಣ್ಣ ಅಂತ.
ಹೇಮಣ್ಣ. ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೊಂದು ಐವತ್ತೆರಡು ಎಂಬತ್ತ್ಮೂರು ಇಪ್ಪತ್ತೇಳು ಐವತ್ತೆಂಟು.
ಹಾಂ, ಯಾರಾದರೂ ಬೇಕು ಅಂದರೆ ನಿಮಗೆ ಕರೆ ಮಾಡ್ತಾರೆ. ಯಾರಾದರೂ ಮಾರಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ. ಒಂಟಿನಾ? ಆ ಜೊತೆ ಇದೆ. ಇದು ಒಂದು ಮೈ ತೊಳಿತಾ ಇದ್ದೀರಾ. ಹಾಂ, ಪೆಂಡಾಲಲ್ಲ? ಅದೇ. ಯಾವೂರವಣ?
ಸರ್, ಕೊರಟಗೆರೆ ತಾಲೂಕು ಒಳನಹಳ್ಳಿ ಹೋಗ್ಲಿ,
ಒಳನಳ್ಳಿ ಹತ್ರ ಯಾವೂರು?
ಬೊಮ್ಮದಾಪುರ.
ಬೊಮ್ಮದಾಪುರ. Okay okay. ಕ್ಯಾಮರಹಳ್ಳಿ ಬಂದಿದ್ರಾ?
ಹ್ಞೂ ಸರ್, ಬನ್ನಿ.
ಅಲ್ಲಿ ಮಾರಾಟ ಆಗಲಿಲ್ವಾ? ತಗೊಂಡ್ರ ಅಲ್ಲಿ?
ಮಾರಿ ಸರ್, ಮಾರ್ತಾ ಆಡಿರವು.
ತೊಗೊಂಡಿರೋವು. ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ. ಇನ್ನೂ ಒಂದು ವರ್ಷ ಬೇಕು ಅಲ್ಲಿ ಹಾಕ್ಲಿಕ್ಕೆಲ್ಲ
ಹ್ಞೂ ಸರ್, ಇನ್ನೂ ಅಲ್ಲ ಹಾಕಿಲ್ಲ, ಇನ್ನೂ ಒಂದು ವರ್ಷ ಬೇಕಲ್ಲ.
ಬೇಕು. ಹಾಂ, ಏನು ಹೇಳ್ತೀರಿ ವ್ಯಾಪಾರ?
ಸರ್, ಒಂದು ಇಪ್ಪತ್ತೇಳಿದ್ದೀವಿ.
ಒಂದು ಇಪ್ಪತ್ತು.
ಹ್ಞೂ
ಕೂಟ ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ ಸರ್, ಒಳ್ಳೆ ಕೂಟ.
ಹಾಂ, ತಮ್ಮ ಹೆಸರು?
ಸರ್, ನಾಗರಾಜು ಅಂತ.
ನಾಗರಾಜ್ ಅವರ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೈದು ತೊಂಬತ್ತೊಂದು ಇಪ್ಪತ್ತ್ಮೂರು ಹತ್ತು ತೊಂಬತ್ತೊಂದು.
ಹಾಂ, ಯಾರಾದರೂ ಬೇಕು ಅಂದರೆ ಕರೆ ಮಾಡ್ತಾರೆ ಅವರು ನಿಮಗೆ. ಯಾವೂರವಣ?
ಕುಪ್ಪೂರು ಸ್ವಾಮಿ.
ಹಾಂ, ಯಾವ ನೆನ್ನೆ ಬಂದ್ರಾ?
ಓ, ಇಲ್ಲ, ಬ ಇವತ್ತು ರಾತ್ರಿ ನೈಟೇ ಬಂದು.
ಇವತ್ತು ಬಂದ್ರಿ. ಹಾಂ ಹಾಂ, ಇವೆಲ್ಲ ನಿಮ್ಮವೇನಾ?
ಹ್ಞೂ, ಬೆಳಗಿನ ಜಾವ ಬಂದು.
ಬೆಳಗಿನ ಜಾವ ಬಂದ್ರಿ. ಇನ್ನು ಅಲ್ಲಿ ಹಾಕಿಲ್ಲಲ್ಲ?
ಇಲ್ಲ,
ಎಷ್ಟು ಹೇಳ್ತೀರಿ ಇವಕ್ಕೆ?
ಅವು ಎರಡು ಇಪ್ಪತ್ತು.
ಎರಡು ಇಪ್ಪತ್ತು ಹೇಳ್ತೀರಿ. ಇವು ಬಿ ಇನ್ನೂ ಬೀಜ ಹಾಕಿಲ್ವಾ?
ಇಲ್ಲ, ಬೀಜ ಹಾಕೈತ್ರಿ ಅವು ಹೊಸಡ.
ಹಾಂ, ಹೊಸಿಡ ಇವಲ್ಲ. ಹಾಂ, ಅವಕ್ಕೆ ಎಷ್ಟು ಹೇಳ್ತೀರಾ?
ಅವಕ್ಕೆ ಒಂದು ಹದಿನೈದು ಹೇಳ್ತಾ ಇದ್ವಿ.
ಒಂದು ಹದಿನೈದು. ಇವತ್ತೆಲ್ಲ ಬರೋರು ಬಂದ್ಬಿಡ್ತಾರಲ್ಲ ಇವತ್ತು.
ಹಾಂ, ಇವತ್ತು ಬರ್ತಾರೆ ಸ್ವಾಮಿ.
ಹಾಂ,